ಈಗಾಗಲೇ ಮಾಜಿ ಮಂತ್ರಿ ಬಿ.ನಾಗೇಂದ್ರ ಮತ್ತೊಂದು ಕಡೆ MLA ದದ್ದಲ್ ಅರೆಸ್ಟ್ ಆಗುವುದು ಫಿಕ್ಸ್ ಅನಿಸ್ತಾ ಇದೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಇಬ್ಬರು ಅರೆಸ್ಟ್ ಆಗುವುದು ಕೂಡ ಪಕ್ಕಾ ಫಿಕ್ಸ್ ಅನಿಸ್ತಾ ಇದೆ. ಮಾಜಿ ಸಚಿವ ನಾಗೇಂದ್ರ, ನಿಗಮದ ಅಧ್ಯಕ್ಷರಾಗಿರುವಂತಹ ಬಸನಗೌಡ ದದ್ದಲ್ಗೆ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ತೊಂಬತ್ತೇಳು ಪಾಯಿಂಟ್ ಏಳು ಮೂರು ಕೋಟಿ ಹಣ ವರ್ಗಾವಣೆ ಕೇಸ್ನಲ್ಲಿ ಈಗ ಬಸನಗೌಡ ದದ್ದಲ್ಗೂ ಕೂಡ ಅರೆಸ್ಟ್ ಆಗುವಂತಹ ಭೀತಿ ಎದುರಾಗಿದೆ. ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಚಿವರಾಗಿದ್ದಂತಹ ಬಿ.ನಾಗೇಂದ್ರ ಮತ್ತು ಮತ್ತೊಂದು ಕಡೆ MLA ಆಗಿರುವಂತಹ ಏನು ಬಸನಗೌಡ ದದ್ದಲ್ಗೂ ಈಗಾಗಲೇ ಅರೆಸ್ಟ್ ಆಗುವಂತಹ ಏನು ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಈಗಾಗಲೇ ಏನು ಒಂದು ಕಡೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಬಿ.ನಾಗೇಂದ್ರ ಅವರು. ಶಾಸಕ ಹಾಗೂ ನಿಗಮದ ಅಧ್ಯಕ್ಷರಾಗಿರುವಂತಹ ಬಸನಗೌಡ ದದ್ದಲ್ಗೂ ಈಗ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಶಾಸಕರಾದ ನಾಗೇಂದ್ರ, ಬಸನಗೌಡ ದದ್ದಲ್ಗೆ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ವಿಚಾರಣೆ ಬಳಿಕ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಲು ಕೂಡ ಎಸ್ಐಟಿ ಅಧಿಕಾರಿಗಳು ಎಲ್ಲಾ ರೀತಿಯಾದಂತಹ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಜುಲೈ ಒಂಬತ್ತರಂದು ವಿಚಾರಣೆಗೆ ಬರುವಂತೆ ಏನು ನೋಟಿಸ್ ಕೂಡ ಕೊಟ್ಟಿದ್ರು ಎಸ್ಐಟಿ ಅಧಿಕಾರಿಗಳು. ಎಸ್ಐಟಿ ಮುಖ್ಯಸ್ಥ ಮನೀಶ್ ಕಬ್ರಿಕರ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ವಿಚಾರಣೆ, ಇಬ್ರು ವಿಚಾರಣೆ ಕೂಡ ನಡೀತಾ ಇದೆ. ಹೇಳಿಕೆ ಹೇಳಿಕೆ ಕೊಡುವಂತಹ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡ್ ಅನ್ನ ಕೂಡ ಎಸ್ಐಟಿ ಅಧಿಕಾರಿಗಳು ಮಾಡ್ಕೊಳ್ತಾರೆ. ಈಗಾಗಲೇ ಬಿ.ನಾಗೇಂದ್ರ ದದ್ದಲ್ ಆಪ್ತರ ವಿಚಾರಣೆ ಕೂಡ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ನಾಗೇಂದ್ರ ಆಪ್ತ ನೆಕ್ಕುಂಟಿ ನಾಗರಾಜ್ ಸಂಬಂಧಿಕರಾದಂತಹ ನಾಗೇಶ್ವರ ರಾವ್ ಈಗಾಗಲೇ ಅವರು ಅರೆಸ್ಟ್ ಆಗಿದ್ದಾರೆ. ಮತ್ತೊಂದು ಕಡೆ ನಾಗೇಂದ್ರ ಆಪ್ತ ಸಹಾಯಕರಾದಂತಹ ದೇವೇಂದ್ರಪ್ಪನನ್ನು ಕೂಡ ವಿಚಾರಣೆ ಕೂಡ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇತ್ತ ಶಾಸಕ ದದ್ದಲ್ ಆಪ್ತ ಹಂಪಣ್ಣನನ್ನು ಕೂಡ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ದಾರೆ. ಈಗಾಗಲೇ ವಾಲ್ಮೀಕಿ ನಿಗಮ ಹಗರಣದಲ್ಲಿ ಹನ್ನೊಂದು ಮಂದಿ ಹನ್ನೊಂದು ಮಂದಿಯನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸಿ ವಿಚಾರಣೆಗೂ ಕೂಡ ಒಳಪಡಿಸಿದ್ದಾರೆ. ಏಳ್ನೂರಕ್ಕೂ ಹೆಚ್ಚು ನಕಲಿ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಟ್ರಾನ್ಸ್ಫರ್ ಆಗಿರೋದು ಕೂಡ ಈಗ ಪತ್ತೆಯಾಗಿರುವಂತದ್ದು. ಆಭರಣ ಮಳಿಗೆ, ಹೋಟೆಲ್, ಬಾರ್ ಮಾಲೀಕರ ಅಕೌಂಟ್ಗೂ ಹಣ ಈಗಾಗಲೇ ವರ್ಗಾವಣೆಯಾಗಿದೆ. ಕಮಿಷನ್ ನೀಡಿ ಇವರ ಖಾತೆಯಿಂದ ಹಣವನ್ನ ಡ್ರಾ ಮಾಡಿಕೊಳ್ಳಲಾಗ್ತಾ ಇತ್ತು ಅನ್ನುವಂತಹ ಆರೋಪದಡಿ ಈಗ ಏನು ಬಸವನಗೌಡ ದದ್ದಲ್ಗೂ ಮತ್ತೊಂದ್ ಕಡೆ ಮಾಜಿ ಮಂತ್ರಿ ಏನು ಬಿ.ನಾಗೇಂದ್ರ ಅವ್ರಿಗೆ ಅರೆಸ್ಟ್ ಆಗುವಂತ ಎಲ್ಲಾ ಭೀತಿ ಎದುರಾಗಿದೆ. ಬಳ್ಳಾರಿಯ ಪ್ರಮುಖರಿಗೆ ನಗದು ರೂಪದಲ್ಲಿ ದೊಡ್ಡ ಮೊತ್ತ ಸಂದಾಯವನ್ನ ಕೂಡ ಕೊಡ್ಲಾಗ್ತಾ ಇತ್ತು. ನಾಗೇಂದ್ರ ಮತ್ತು ದದ್ದಲ್ ಸೂಚನೆಯಂತೆಯೇ ಇದೆಲ್ಲ ಆಗಿರುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಇಬ್ಬರನ್ನ ಕರೆಸಿ ಇವತ್ತು ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ವಿಚಾರಣೆಗೂ ಕೂಡ ಹಾಜರಾಗಲು ಕೂಡ ಸೂಚಿಸಿದ್ದಾರೆ.